ನಿಮ್ಮಲ್ಲಿ ಯಾರಾದರೂ ಅತಿಯಾಗಿ ಶಾಂತವಾಗಿ ಕಾಣಿಸಿಕೊಳ್ಳುತ್ತೀರಾ? ಆದರೆ ಒಳಗೆ ಒಂದು ಬಲವಾದ ಹಠ ಮತ್ತು ಭಾವನೆಗಳ ಬಿರುಗಾಳಿ ನಡೆಯುತ್ತಿದೆಯೇ? ಹಾಗಾದರೆ ನೀವು ವೃಷಭ ರಾಶಿಯವರಾಗಿರಬಹುದು. ಇಂದಿನ Rashi Rahasya ಚಾನೆಲ್ನಲ್ಲಿ ನಾವು ಮಾತನಾಡೋಣ ವೃಷಭ ರಾಶಿಯ ಆಳವಾದ ಗುಣಲಕ್ಷಣಗಳ ಬಗ್ಗೆ. ಪ್ರೀತಿ, ಧನ, ವೃತ್ತಿ, ಕುಟುಂಬ, ಆರೋಗ್ಯ ಎಲ್ಲದರೊಳಗೂ ಒಂದು ವಿಭಿನ್ನ ಕಲೆ ಇದೆ. ವೃಷಭ ರಾಶಿಯವರನ್ನು ಶನಿ ಮತ್ತು ಶುಕ್ರ ಇಬ್ಬರೂ ವಿಭಿನ್ನ ರೀತಿಯಲ್ಲಿ ಆಶೀರ್ವದಿಸುತ್ತಾರೆ. ಈ ರಾಶಿಯ ಚಿಹ್ನೆ ಎಮ್ಮೆ, ಶಕ್ತಿಯ, ಶಾಂತಿಯ ಮತ್ತು ಸ್ಥಿರತೆಯ ಸಂಕೇತ. ವೃಷಭ ಜನರು ಒಂದೇ ಬಾರಿ ನಿರ್ಧಾರ ಮಾಡಿದರೆ ಆ ನಿರ್ಧಾರವನ್ನು ಬದಲಾಯಿಸುವುದು ಬಹುತೇಕ ಅಸಾಧ್ಯ. ಅವರು ನಿಧಾನವಾಗಿ ನಡೆದುಕೊಂಡರೂ ದೃಢವಾಗಿರುತ್ತಾರೆ. ಕೆಲವರು ಹೇಳುತ್ತಾರೆ, ವೃಷಭ ರಾಶಿಯವರು ನಿಧಾನ ಆದರೂ ಮೂಲೆಗೆ ಹೋಗುತ್ತಾರೆ. ಅವರು ಜೀವನದಲ್ಲಿ ಭದ್ರತೆಯನ್ನು ಅತ್ಯಂತ ಪ್ರಾಮುಖ್ಯತೆಯಿಂದ ನೋಡುತ್ತಾರೆ. ಹಣ, ಮನೆ, ಕುಟುಂಬ ಮತ್ತು ಪ್ರೀತಿ ಇವೆಲ್ಲವೂ ಅವರಿಗಾಗಿ ಅಡಿಗಲ್ಲುಗಳಂತಿವೆ. ಒಮ್ಮೆ ಯಾರನ್ನಾದರೂ ಪ್ರೀತಿಸಿದರೆ ಅದು ಸತ್ಯವಾದ ಮತ್ತು ದೀರ್ಘಕಾಲದ ಬಾಂಧವ್ಯವಾಗುತ್ತದೆ. ಈಗ ಒಂದು ಕಲ್ಪನೆ ಮಾಡಿ ನೋಡಿ, ಒಬ್ಬ ವೃಷಭ ರಾಶಿಯ ಯುವಕ ಹಳ್ಳಿಯ ಬೀದಿಯಲ್ಲೊಂದು ಸಣ್ಣ ಬೀದಿ ಕಾಫಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನಿಗೆ ಹಣ ಕಡಿಮೆ, ಆದರೆ ಕನಸು ದೊಡ್ಡದು. ಒಂದು ದಿನ ತಾನೇ ಸ್ವಂತ ಬೀದಿ ಕಾಫಿ ಹೌಸ್ ತೆರೆಯಬೇಕು ಎಂಬ ಕನಸು. ದಿನ ದಿನಕ್ಕೆ ಕಷ್ಟಪಟ್ಟು ಉಳಿತಾಯ ಮಾಡುತ್ತಾನೆ, ಜನರ ಪ್ರೀತಿಯನ್ನು ಕೈಗೊಳ್ಳುತ್ತಾನೆ. ಈ ಕತೆ ವೃಷಭ ರಾಶಿಯವರ ಜೀವನದ ನಿಜವಾದ ದೃಶ್ಯ, ಸ್ಥಿರತೆ, ಹಠ ಮತ್ತು ದೀರ್ಘಕಾಲದ ಸಾಧನೆ. ಅವರ ಮನಸ್ಸು ಬಾಹ್ಯವಾಗಿ ಶಾಂತ ಇರುವುದು ಕಾಣಬಹುದು, ಆದರೆ ಒಳಗೆ ಬೃಹತ್ ಕನಸುಗಳು, ಪ್ರೀತಿ ಮತ್ತು ಭಾವನೆಗಳ ಜ್ವಾಲೆ ಇದೆ. ಒಮ್ಮೆ ಪ್ರೀತಿಸಿದರೆ ಅವರು ಪೂರ್ಣವಾಗಿ ಸಮರ್ಪಣೆ ಮಾಡುತ್ತಾರೆ, ಆದರೆ ದ್ರೋಹ ನಡೆದರೆ ಮತ್ತೆ ಆ ಮನಸ್ಸು ತೆರೆದುಕೊಳ್ಳುವುದು ತುಂಬಾ ಕಷ್ಟ. ಹೀಗಾಗಿ ಈ ರಾಶಿಯವರ ಬಗ್ಗೆ ನಾವು ಹೇಳಬಹುದಾದ ಒಂದು ವಾಕ್ಯ ಅಷ್ಟೇ: ವೃಷಭರು ಮಾತಿನಲ್ಲಿ ಕಡಿಮೆ, ಕಾರ್ಯದಲ್ಲಿ ಹೆಚ್ಚು. ಅವರ ಮೌನವೇ ಅವರ ಶಕ್ತಿ. ಪ್ರೀತಿ ಎಂದರೆ ಕೆಲವರಿಗೆ ಒಂದು ಕ್ಷಣದ ಆಸಕ್ತಿ, ಆದರೆ ವೃಷಭ ರಾಶಿಯವರಿಗೆ ಅದು ಒಂದು ಜೀವನದ ಬಾಂಧವ್ಯ. ಅವರು ಒಬ್ಬರನ್ನು ಪ್ರೀತಿಸಿದರೆ ಸಂಪೂರ್ಣ ಮನಸ್ಸಿನಿಂದ, ನಿಷ್ಠೆಯಿಂದ ಮತ್ತು ಆಳವಾದ ಭಾವನೆಯಿಂದ ಪ್ರೀತಿಸುತ್ತಾರೆ. ಆದರೆ ಅವರ ಪ್ರೀತಿ ಹೇಗಿರುತ್ತದೆ ಗೊತ್ತಾ? ಮಳೆ ಬಂದಾಗ ಚಮತ್ಕಾರದ ಪರಿಮಳದಂತೆ ನಿಧಾನವಾಗಿ ಹುಟ್ಟಿಕೊಂಡು ಆಳವಾಗಿ ಹಬ್ಬುತ್ತದೆ. ಅವರು ತ್ವರಿತವಾಗಿ ನಾನು ನಿನ್ನ ಪ್ರೀತಿಸುತ್ತೇನೆ ಎಂದು ಹೇಳುವುದಿಲ್ಲ, ಆದರೆ ಒಮ್ಮೆ ಹೇಳಿದರೆ ಅದು ಹೃದಯದೊಳಗಿನ ಶಾಶ್ವತ ಶಬ್ದವಾಗುತ್ತದೆ. ನೀವು ಗಮನಿಸಿದಿರಬಹುದು, ವೃಷಭ ರಾಶಿಯವರು ತಮ್ಮ ಪ್ರಿಯರನ್ನು ನಗಿಸುತ್ತಾರೆ, ಸುರಕ್ಷತೆ ನೀಡುತ್ತಾರೆ ಮತ್ತು ಪ್ರೀತಿ ಅರ್ಥವೇನೋ ಅದನ್ನು ನಿಜವಾಗಿ ತೋರಿಸುತ್ತಾರೆ. ಅವರ ಪ್ರೀತಿ ಯಾವುದೇ ತಾತ್ಕಾಲಿಕ ಆಸಕ್ತಿ ಅಲ್ಲ, ಅದು ಒಂದು ಜೀವನ ಪಾಠ. ಒಮ್ಮೆ ಕಣ್ಮುಂದೆ ಒಂದು ದೃಶ್ಯ ತಂದುಕೊಳ್ಳಿ. ರಾತ್ರಿಯ ಹೊತ್ತಿನಲ್ಲಿ ಮಳೆ ಸುರಿಯುತ್ತಿರುತ್ತದೆ. ಒಂದು ಹುಡುಗಿ ತನ್ನ ಮನೆ ಮುಂದೆ ನಿಂತು ಕಣ್ಣೀರಲ್ಲಿ ನಗೆಹಾಸ್ಯ ಹುಡುಕುತ್ತಾಳೆ. ಅದೇ ಸಮಯದಲ್ಲಿ ಆಕೆಯ ಪ್ರಿಯತಮ ವೃಷಭ ರಾಶಿಯವನಾದ ಯುವಕ ಛತ್ರಿಯನ್ನು ಹಿಡಿದು ನಿಧಾನವಾಗಿ ಬಂದು ಆಕೆಯ ಕಣ್ಣೀರು ಒರೆಸುತ್ತಾನೆ. ಏನೂ ಮಾತುಗಳಿಲ್ಲ, ಕೇವಲ ಕಣ್ಣುಗಳಿಂದಲೇ ಸಾವಿರ ಮಾತುಗಳು ಹೇಳುತ್ತವೆ. ಇದೇ ವೃಷಭ ಪ್ರೀತಿಯ ಶೈಲಿ, ಮೌನದಲ್ಲೇ ಭಾವನೆಗಳ ಪ್ರಪಂಚ. ಮದುವೆಯ ಜೀವನದಲ್ಲೂ ಇವರ ದೃಷ್ಟಿ ಅದ್ಭುತ.
ಅವರು ತಮ್ಮ ಜೀವನ ಸಂಗಾತಿಯನ್ನು ಕೇವಲ ಪ್ರಿಯನಾಗಿ ಅಥವಾ ಪ್ರಿಯೆಯಾಗಿ ನೋಡೋದಿಲ್ಲ, ಆದರೆ ಒಂದು ಸಹಪಾಠಿಯಾಗಿ, ಜೀವನದ ಹಾದಿಯ ಸಹ ಪ್ರಯಾಣಿಕನಾಗಿ ನೋಡುತ್ತಾರೆ. ಮನೆ, ಶಾಂತಿ ಮತ್ತು ಆರ್ಥಿಕ ಸ್ಥಿರತೆಯ ಮೇಲೆ ಅವರ ನಂಬಿಕೆ ಹೆಚ್ಚು. ಅವರ ಜೀವನದ ದೊಡ್ಡ ಕನಸು ಎಂದರೆ ತಮ್ಮದೇ ಮನೆ, ತಮ್ಮದೇ ಕುಟುಂಬ ಮತ್ತು ಸುರಕ್ಷಿತ ಬದುಕು. ಆದರೆ ವೃಷಭ ರಾಶಿಯವರು ಹಠದವರು ಆಗಿರುವುದರಿಂದ ವಿವಾಹ ಜೀವನದಲ್ಲಿ ಕೆಲವೊಮ್ಮೆ ಅಭಿಪ್ರಾಯ ವ್ಯತ್ಯಾಸಗಳು ಆಗಬಹುದು. ಆದರೆ ಅವರು ಕೋಪಗೊಂಡರೂ ಬೇಗನೆ ಶಾಂತವಾಗುತ್ತಾರೆ, ಏಕೆಂದರೆ ಅವರ ಹೃದಯ ಪ್ರೀತಿಯ ಶಾಂತಿಯೇ ಮೂಲ. ಒಮ್ಮೆ ವೃಷಭ ರಾಶಿಯವರು ನಿಜವಾದ ಪ್ರೀತಿಯನ್ನು ಕಂಡುಕೊಂಡರೆ ಅವರು ಅದನ್ನು ಹಿಡಿದುಕೊಳ್ಳುತ್ತಾರೆ, ಬಿರುಗಾಳಿ ಬಂದರೂ ಬಿಡುವುದಿಲ್ಲ. ಇದು ಅವರ ನಿಜವಾದ ಸೌಂದರ್ಯ, ಕಾದು, ನಂಬಿ, ಪ್ರೀತಿಸಿ ಬದುಕುವ ಶೈಲಿ. ವೃಷಭ ರಾಶಿಯವರ ಜೀವನದಲ್ಲಿ ಹಣ ಮತ್ತು ಶ್ರಮ ಎರಡೂ ಹತ್ತಿರದ ಸ್ನೇಹಿತರು. ಇವರ ಜೀವನದ ಮೂಲ ಶಕ್ತಿ ಸ್ಥಿರತೆ ಮತ್ತು ಶ್ರಮ. ಅವರು ಒಂದು ಕೆಲಸ ಆರಂಭಿಸಿದರೆ ಅದನ್ನು ಪೂರ್ಣಗೊಳಿಸುವ ತನಕ ನಿಲ್ಲುವುದಿಲ್ಲ. ಅವರು ಅದ್ಭುತ ಕರ್ಮಯೋಗಿಗಳು. ಇವರ ಮೇಲೆ ಶುಕ್ರ ಗ್ರಹದ ಪ್ರಭಾವ ಹೆಚ್ಚು ಇರುತ್ತದೆ. ಶುಕ್ರನಿಂದ ಅವರಿಗೆ ಸೌಂದರ್ಯ ಪ್ರಜ್ಞೆ, ಕಲಾತ್ಮಕ ಬುದ್ಧಿ ಮತ್ತು ಜೀವನದಲ್ಲಿ ಸುಂದರ ವಸ್ತುಗಳ ಮೆಚ್ಚುಗೆ ಸಿಕ್ಕಿದೆ. ಈ ಕಾರಣದಿಂದ ವೃಷಭ ರಾಶಿಯವರು ಕಲೆ, ಸಂಗೀತ, ವಿನ್ಯಾಸ, ವಾಸ್ತು, ಆಹಾರ ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾರೆ. ಒಮ್ಮೆ ಯೋಚಿಸಿ ನೋಡಿ, ವೃಷಭ ರಾಶಿಯವನು ಒಂದು ಹೋಟೆಲ್ ಆರಂಭಿಸಿದರೆ ಅಲ್ಲಿ ಸಿಗುವ ಆಹಾರ ಕೇವಲ ರುಚಿಯಾಗಿರುವುದಲ್ಲ, ಅದರ ಹಿಂದೆ ಪ್ರೀತಿ, ಶ್ರಮ ಮತ್ತು ಪರಿಪೂರ್ಣತೆ ಇರುತ್ತದೆ. ಇವರು ಮಾಡಿದ ಕೆಲಸದಲ್ಲಿ ಗುಣಮಟ್ಟವೇ ಪ್ರಮುಖ. ಆದರೆ ಹಣದ ವಿಷಯದಲ್ಲಿ ಇವರು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಏಕೆಂದರೆ ವೃಷಭ ರಾಶಿಯವರು ಹಣ ಗಳಿಸುವಲ್ಲಿ ಬುದ್ಧಿವಂತರಾದರೂ ಕೆಲವೊಮ್ಮೆ ಅತಿ ನಂಬಿಕೆ ಅಥವಾ ಭಾವನೆಗಳಿಂದ ತಪ್ಪು ನಿರ್ಧಾರ ಮಾಡಬಹುದು. ಉದಾಹರಣೆಗೆ, ಒಬ್ಬ ಸ್ನೇಹಿತ ಸಾಲ ಕೇಳಿದರೆ ಅವರು ಇಲ್ಲ ಎನ್ನಲು ಕಷ್ಟಪಡುತ್ತಾರೆ. ಇದು ಅವರ ಮೃದು ಮನಸ್ಸಿನ ಲಕ್ಷಣ, ಆದರೆ ಈ ದಯೆ ಕೆಲವೊಮ್ಮೆ ನಷ್ಟಕ್ಕೆ ಕಾರಣವಾಗಬಹುದು. ವೃತ್ತಿ ಜೀವನದಲ್ಲಿ ವೃಷಭ ರಾಶಿಯವರು ನಿಧಾನವಾಗಿ ಬೆಳೆಯುತ್ತಾರೆ, ಆದರೆ ಏರಿದ ನಂತರ ಯಾರೂ ಅವರನ್ನು ತಗ್ಗಿಸಲು ಸಾಧ್ಯವಿಲ್ಲ. ಅವರು ಒಂದು ನಂಬಿಕೆಯೇ, ಕಾಲದೊಂದಿಗೆ ಎಲ್ಲವೂ ಸರಿಯಾಗುತ್ತದೆ. ಈ ನಂಬಿಕೆಯೇ ಅವರಿಗೆ ಧೈರ್ಯ, ಸಹನೆ ಮತ್ತು ಯಶಸ್ಸಿನ ಬಾಗಿಲು ತೆರೆಯುವ ಕೀಲಿ. ಗ್ರಹಚಾರದ ದೃಷ್ಟಿಯಿಂದ ನೋಡಿದರೆ ಶುಕ್ರನ ಸ್ಥಾನ ಬಲವಾಗಿದ್ದರೆ ಇವರ ವೃತ್ತಿ ಜೀವನ ಬಹಳ ಚೈತನ್ಯದಿಂದಿರುತ್ತದೆ. ಆದರೆ ಶನಿಯ ಪ್ರಭಾವ ಬಲವಾದಾಗ ಕೆಲವೊಮ್ಮೆ ಸವಾಲುಗಳು ಎದುರಾಗಬಹುದು. ಆದರೂ ಶನಿ ನೀಡುವ ಪಾಠಗಳು ಇವರಿಗೆ ತಾಳ್ಮೆಯ ಶಕ್ತಿ ನೀಡುತ್ತವೆ. ಒಮ್ಮೆ ಒಂದು ಕತೆ ಕೇಳೋಣ. ರವಿ ಎಂಬ ವೃಷಭ ರಾಶಿಯವನು ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನ ಸಹೋದ್ಯೋಗಿಗಳು ಬೇಸರಗೊಂಡು ಕೆಲಸ ಬದಲಿಸುತ್ತಿದ್ದರು. ಆದರೆ ಅವನು ಮಾತ್ರ ಶ್ರಮಿಸುತ್ತಾ ನಿಂತಿದ್ದ. ವರ್ಷಗಳ ನಂತರ ಅದೇ ಕಂಪನಿಯು ಅವನ ನಿಷ್ಠೆಯನ್ನು ಗುರುತಿಸಿ ಅವನನ್ನು ಮ್ಯಾನೇಜರ್ ಮಾಡಿದವು. ಇದೇ ವೃಷಭ ರಾಶಿಯ ನಿಜವಾದ ಚಿತ್ರಣ, ನಿಧಾನವಾಗಿ ಆದರೆ ನಂಬಿಕೆಯಿಂದ ಮುಂದೆ ಸಾಗುವ ಜೀವನ. ಧನಭಾಗ್ಯದಲ್ಲಿ ಇವರು ಶ್ರದ್ಧೆ ಮತ್ತು ನಿಯಮದ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಹಣ ಅವರಿಗೆ ಕೇವಲ ವ್ಯಯಿಸುವ ವಸ್ತು ಅಲ್ಲ, ಅದು ಜೀವನದ ಸುರಕ್ಷೆಯ ಪ್ರತೀಕ. ಆದ್ದರಿಂದ ಇವರು ಹಣವನ್ನು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುತ್ತಾರೆ.
ಕೆಲವರು ತಮ್ಮ ಜೀವನದ ಮೊದಲ 10 ವರ್ಷಗಳಲ್ಲಿ ಕಷ್ಟಪಟ್ಟು ನಂತರದ ವರ್ಷಗಳಲ್ಲಿ ಆರ್ಥಿಕವಾಗಿ ಬಹಳ ಶಕ್ತರಾಗುತ್ತಾರೆ. ಇವರು ಯಾವ ಕೆಲಸ ಮಾಡಿದರೂ ಅದರಲ್ಲಿ ಮನಸ್ಸು ಇಡುತ್ತಾರೆ. ಅವರ ತತ್ವವೇ ಕಾಯಕವೇ ಕೈಲಾಸ, ಶ್ರಮದಿಂದಲೇ ಸಿಕ್ಕ ಫಲವೇ ಸತ್ಯವಾದ ಸಮಾಧಾನ. ಆದರೆ ಒಂದು ವಿಷಯವನ್ನು ನೆನಪಿಡಿ, ವೃಷಭ ರಾಶಿಯವರು ಯಾವಾಗಲೂ ಹೊಸ ಯೋಜನೆಗಳನ್ನು ಪ್ರಾರಂಭಿಸುವ ಮೊದಲು ಆಲೋಚನೆ ಮಾಡಬೇಕು. ವೇಗಕ್ಕಿಂತ ಬುದ್ಧಿ ಇವರಿಗೆ ಹೆಚ್ಚಿನ ಸಹಾಯ ಮಾಡುತ್ತದೆ. ಇವರ ಹಣದ ಮನೆಯಾದ ದ್ವಿತೀಯ ಭಾವದಲ್ಲಿ ಶುಕ್ರ ಅಥವಾ ಗುರು ಬಲವಾಗಿದ್ದರೆ ಇವರ ಜೀವನದಲ್ಲಿ ಲಕ್ಷ್ಮೀ ಕೃಪೆ ನಿತ್ಯವಾಗಿರುತ್ತದೆ. ಅವರು ಆಸ್ತಿಯನ್ನು, ಗೌರವವನ್ನು ಸಂಪಾದಿಸುತ್ತಾರೆ. ಆದರೆ ಕುಜ ಅಥವಾ ರಾಹು ಕೋಪಗೊಂಡರೆ ಕೆಲವೊಮ್ಮೆ ಅಚಾನಕ್ ಖರ್ಚುಗಳು ಎದುರಾಗಬಹುದು. ಆದ್ದರಿಂದ ನಿಯಮಿತ ಪೂಜೆ, ಮನಸ್ಸಿನ ಶಾಂತಿ ಮತ್ತು ಧ್ಯಾನ ಇವರಿಗೆ ಬಹಳ ಅಗತ್ಯ. ವೃಷಭ ರಾಶಿಯವರು ಬದುಕಿನಲ್ಲಿ ನಿಧಾನವಾಗಿ ಏರುತ್ತಾರೆ, ಆದರೆ ಅವರ ಸಾಧನೆ ಶಾಶ್ವತವಾಗಿರುತ್ತದೆ. ಅವರ ಕೈಯಿಂದ ಮಾಡಿದ ಕೆಲಸ ಚಿರಕಾಲ ಉಳಿಯುತ್ತದೆ. ಅದು ವ್ಯವಹಾರವಾಗಲಿ, ಕುಟುಂಬವಾಗಲಿ ಅಥವಾ ಸ್ನೇಹವಾಗಲಿ. ಹೀಗೆ ಅವರ ಜೀವನದ ಧನ, ವೃತ್ತಿ ಮತ್ತು ಗ್ರಹಗಳ ನಂಟು ಒಂದು ಪ್ರೇರಣೆಯ ಕಥೆಯಂತಿದೆ. ಮಣ್ಣಿನಂತೆ ತಾಳ್ಮೆ ಇಟ್ಟು ಕೆಲಸ ಮಾಡಿದರೆ ಕಾಲವೇ ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ. ವೃಷಭ ರಾಶಿಯವರು ಹೊರಗೆ ನೋಡುವುದಕ್ಕೆ ಬಲಿಷ್ಠರು, ಶಾಂತರು ಮತ್ತು ಸ್ಥಿರಮನಸ್ಸಿನವರಂತೆ ಕಾಣುತ್ತಾರೆ. ಆದರೆ ಅವರ ಒಳಮನಸ್ಸು ತುಂಬಾ ನಾಜೂಕು, ಸಂವೇದನಾಶೀಲ. ಅವರ ಮುಖದಲ್ಲಿ ಯಾವಾಗಲೂ ನಗು ಇರಬಹುದು, ಆದರೆ ಹೃದಯದೊಳಗೆ ಕೆಲವೊಮ್ಮೆ ಭಾರವಾಗಿರುವ ಭಾವನೆಗಳು ಇರುತ್ತವೆ. ಇವರು ನೋವನ್ನು ಬಾಯಿಯಿಂದ ಹೇಳುವುದಿಲ್ಲ, ಬದಲಿಗೆ ಮೌನದಿಂದ ತಾಳುತ್ತಾರೆ. ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ವೃಷಭ ರಾಶಿಯವರ ದೇಹ ಶಕ್ತಿಶಾಲಿ, ಆದರೆ ಅವರಿಗೆ ಗಂಟಲು, ಕಂಠ ಮತ್ತು ಕಂಠ ಸಂಬಂಧಿ ತೊಂದರೆಗಳು ಆಗುವ ಸಾಧ್ಯತೆ ಹೆಚ್ಚು. ಕೆಲವರಿಗೆ ಥೈರಾಯ್ಡ್ ಸಮಸ್ಯೆ ಅಥವಾ ಶೀತ ಜ್ವರದ ತೊಂದರೆ ಆಗಬಹುದು. ಇದರ ಕಾರಣ ಅವರು ತಮ್ಮ ಮನದ ಮಾತು ಹೇಳದೆ ಒಳಗೆ ಇಟ್ಟುಕೊಳ್ಳುವುದು. ಇವರ ಆರೋಗ್ಯದ ದೊಡ್ಡ ರಹಸ್ಯ ಮನಸ್ಸಿನ ಶಾಂತಿ. ಅವರು ಒತ್ತಡದಲ್ಲಿ ಇದ್ದರೆ ಅವರ ದೇಹ ತಕ್ಷಣ ಪ್ರತಿಕ್ರಿಯಿಸುತ್ತದೆ. ಆದ್ದರಿಂದ ಧ್ಯಾನ, ಭಕ್ತಿ ಮತ್ತು ಸಂಗೀತ ಇವರಿಗೆ ಅತ್ಯುತ್ತಮ ಔಷಧಿ. ಇವರು ಒಮ್ಮೆ ಹಸಿರು ಪ್ರಕೃತಿಯ ಮಧ್ಯೆ ನಡೆದರೆ ಅಥವಾ ತಮ್ಮ ಇಷ್ಟದ ಹಾಡು ಕೇಳಿದರೆ ಅವರ ಆತ್ಮ ಹೊಸ ಶಕ್ತಿಯನ್ನು ಪಡೆಯುತ್ತದೆ. ಒಮ್ಮೆ ಕಲ್ಪನೆ ಮಾಡಿ, ಬೆಳಗಿನ ಬೆಳಕಿನಲ್ಲಿ ಒಂದು ವೃಷಭ ರಾಶಿಯ ಮಹಿಳೆ ತನ್ನ ತೋಟದಲ್ಲಿ ಹೂಗಳನ್ನು ನೋಡುತ್ತಾ ನಗುತ್ತಾಳೆ. ಹೂವಿನ ಸುವಾಸನೆ ಅವಳ ಮನಸ್ಸಿನಲ್ಲಿರುವ ಎಲ್ಲಾ ತಣಿವುಗಳನ್ನು ತೆಗೆದುಹಾಕುತ್ತದೆ. ಇದೇ ಅವರ ಚಿಕಿತ್ಸೆಯ ಮಾರ್ಗ, ಪ್ರಕೃತಿಯ ಜೊತೆಗಿನ ಸಂಪರ್ಕ. ಗ್ರಹಚಾರದ ದೃಷ್ಟಿಯಿಂದ ನೋಡಿದರೆ ಶುಕ್ರ ಬಲವಾದರೆ ಇವರ ದೇಹದ ಕಾಂತಿ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ಆದರೆ ಶನಿಯ ಪ್ರಭಾವ ಅಲ್ಪವೂ ಇದ್ದರೆ ಕೆಲವೊಮ್ಮೆ ಒತ್ತಡ, ನಿದ್ರಾಹೀನತೆ ಅಥವಾ ಮೌನದ ಬಾಧೆ ಕಾಣಬಹುದು.
ವೃಷಭ ರಾಶಿಯವರು ಅತಿಯಾದ ಕೆಲಸ ಅಥವಾ ಒತ್ತಡ ತೆಗೆದುಕೊಳ್ಳಬಾರದು. ಏಕೆಂದರೆ ಇವರ ದೇಹ ಮತ್ತು ಮನಸ್ಸು ಎರಡು ವಿಭಿನ್ನ ಸಂಗೀತದ ತಂತಿಯಂತೆ, ಒಂದು ತೀವ್ರವಾದರೆ ಮತ್ತೊಂದು ತೂಟುತ್ತದೆ. ಅವರು ಸಮತೋಲನ ಕಾಯ್ದುಕೊಂಡರೆ ಜೀವನದ ಎಲ್ಲ ಅಂಶಗಳಲ್ಲಿ ಪ್ರಕಾಶ ಹೊಳೆಯುತ್ತಾರೆ. ಇವರು ಊಟ, ನಿದ್ರೆ, ವಿಶ್ರಾಂತಿ ಎಲ್ಲವನ್ನೂ ಸರಿಯಾದ ಸಮಯದಲ್ಲಿ ಮಾಡಿದರೆ ಅವರ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಶುಕ್ರನ ಪ್ರಭಾವದಿಂದ ಇವರಿಗೆ ರುಚಿಕರ ಆಹಾರ ಪ್ರೀತಿ ಇದೆ, ಆದರೆ ಅತಿ ತಿನ್ನುವುದನ್ನು ತಪ್ಪಿಸಬೇಕು. ಸ್ವಲ್ಪ ನಿಯಮದ ಜೀವನ ಅವರ ಅತ್ಯಂತ ದೊಡ್ಡ ಬಲ. ಮನಸ್ಸಿನ ಸ್ಥಿತಿಯ ವಿಷಯಕ್ಕೆ ಬಂದರೆ ಇವರಲ್ಲಿ ನಿಷ್ಠೆ ಮತ್ತು ಶಾಂತಿಯು ತುಂಬಿದೆ. ಆದರೆ ಕೆಲವೊಮ್ಮೆ ಆತ್ಮವಿಶ್ವಾಸ ಕಡಿಮೆಯಾಗಬಹುದು. ಆ ಸಮಯದಲ್ಲಿ ಇವರಿಗೆ ಅಗತ್ಯವಾದದ್ದು ಸ್ವಂತ ಮೆಚ್ಚುಗೆ. ಅವರು ತಮ್ಮ ಸಾಧನೆಗಳನ್ನು ನೆನೆದು ತಮ್ಮ ಮೇಲೆ ನಂಬಿಕೆ ಇಟ್ಟರೆ ಪುನಃ ಬೆಳಕಿನಲ್ಲಿ ಮುಳುಗುತ್ತಾರೆ. ಇವರ ಬದುಕಿನ ಪಾಠ ಏನು ಗೊತ್ತಾ? ನೀವು ಬಿತ್ತಿದ ಬೀಜ ತಕ್ಷಣ ಮೊಳಕೆಯೊಡೆಯುವುದಿಲ್ಲ, ಆದರೆ ನೀವು ನಂಬಿಕೆಯಿಂದ ನೀರು ಸುರಿಸಿದರೆ ಒಂದು ದಿನ ಅದು ಹೂವಾಗುತ್ತದೆ. ವೃಷಭ ರಾಶಿಯವರ ಜೀವನ ಇದೆಯೇ? ನಿಧಾನ ಆದರೆ ಸಾರ್ಥಕ, ಶಾಂತ ಆದರೆ ಶಕ್ತಿಯುತ. ಒಮ್ಮೆ ವಯಸ್ಸಾದ ವೃಷಭ ರಾಶಿಯ ವ್ಯಕ್ತಿ ಹೇಳಿದ ಮಾತು ಬಹಳ ಆಳವಾದುದು. ನಾನು ಜೀವನದಲ್ಲಿ ಅತಿಯಾಗಿ ಓಡಲಿಲ್ಲ, ಆದರೆ ನಾನು ಬಿದ್ದಿಲ್ಲ. ನಾನು ನಿಧಾನವಾಗಿ ನಡೆದೆ, ಆದರೆ ಪ್ರತಿಯೊಂದು ಹೆಜ್ಜೆಯು ಸ್ಥಿರವಾಗಿತ್ತು. ಇದು ಅವರ ಜೀವನದ ಸಾರ. ಇವರ ಮನಸ್ಸಿನ ಶಕ್ತಿ ಅಸಾಧಾರಣ. ಅವರು ತಮ್ಮ ಮೇಲೆ ನಂಬಿಕೆ ಇಟ್ಟರೆ ಅವರ ಬದುಕು ಸ್ವತಃ ದೈವದ ಆಶೀರ್ವಾದವಾಗುತ್ತದೆ. ಅವರಿಗಾಗಿ ಒಂದು ಉಪಾಯ: ಪ್ರತಿದಿನ ಬೆಳಿಗ್ಗೆ 5 ನಿಮಿಷ ಮೌನ ಧ್ಯಾನ ಮಾಡಿ, ಶುಕ್ರಗ್ರಹಕ್ಕೆ ಪ್ರಾರ್ಥನೆ ಮಾಡಿ ಮತ್ತು ಹಸಿರು ಬಣ್ಣದ ವಸ್ತ್ರ ಧರಿಸಿ. ಇದು ಶುಕ್ರನ ಶಕ್ತಿ ಹೆಚ್ಚಿಸುತ್ತದೆ. ಶುಕ್ರ ಶಾಂತವಾಗಿದ್ದರೆ ಜೀವನದಲ್ಲಿ ಪ್ರೀತಿ, ಶಾಂತಿ ಮತ್ತು ಆರೋಗ್ಯ ಮೂರುಗಳು ಸದಾ ಅವರ ಜೊತೆ ಇರುತ್ತವೆ. ಪ್ರಿಯ ವೃಷಭ ರಾಶಿಯವರೇ, ನಿಮ್ಮ ಜೀವನ ಒಂದು ಕತೆ ಅಲ್ಲ, ಅದು ಒಂದು ಗಾದೆ. ನಿಧಾನವಾಗಿ ಪ್ರಾರಂಭವಾಗುವ, ಆದರೆ ಕಾಲದೊಂದಿಗೆ ಅದ್ಭುತವಾಗಿ ಅರಳುವ ಜೀವನ. ನೀವು ಇತರರಂತೆ ಬೇಗನೆ ಓಡಬೇಕೆಂದಿಲ್ಲ. ನಿಮ್ಮ ಹೆಜ್ಜೆಗಳು ನಿಧಾನವಾಗಿರಬಹುದು, ಆದರೆ ಆ ಹೆಜ್ಜೆಗಳ ದೃಢತೆ ಇತರರಿಗಿಂತ 1000 ಪಟ್ಟು ಹೆಚ್ಚು. ನಿಮ್ಮ ಬದುಕಿನ ಅತ್ಯಂತ ದೊಡ್ಡ ಪಾಠವೆಂದರೆ ಸ್ಥಿರತೆ ಮತ್ತು ನಂಬಿಕೆ ಯಾವಾಗಲೂ ಫಲ ಕೊಡುತ್ತವೆ. ಇಂದಿನ ಕಾಲದಲ್ಲಿ ಎಲ್ಲರೂ ವೇಗದಲ್ಲಿ ಬದುಕುತ್ತಿದ್ದಾರೆ, ಆದರೆ ನೀವು ಮಾತ್ರ ಶಾಂತವಾಗಿ ಮನಸ್ಸಿನ ಶಬ್ದ ಕೇಳುತ್ತಾ ಜೀವನದ ಅರ್ಥ ಹುಡುಕುವವರು. ಇದೇ ನಿಮ್ಮ ವಿಶಿಷ್ಟತೆ. ಒಮ್ಮೆ ಯೋಚಿಸಿ ನೋಡಿ. ಬೆಳಗಿನ ಹೊತ್ತಿನಲ್ಲಿ ಒಬ್ಬ ರೈತ ಮಣ್ಣಿನಲ್ಲಿ ಬೀಜ ಬಿತ್ತುತ್ತಾನೆ. ಅವನಿಗೆ ಗೊತ್ತು, ಇಂದೇ ಬಿತ್ತಿದ ಬೀಜ ನಾಳೆ ಬೆಳೆ ಆಗುವುದಿಲ್ಲ. ಆದರೆ ಅವನು ಪ್ರತಿದಿನ ನೀರು ಸುರಿಸುತ್ತಾನೆ, ಸೂರ್ಯನ ಬೆಳಕನ್ನು ಸಹಿಸುತ್ತಾನೆ, ಮಳೆ ಬಂದರೂ ನಿಲ್ಲುವುದಿಲ್ಲ. ಕೆಲ ತಿಂಗಳ ನಂತರ ಆ ಬೀಜ ಫಲ ನೀಡುತ್ತದೆ. ಇದೇ ವೃಷಭ ರಾಶಿಯವರ ತತ್ವ: ನಾನು ಬಿತ್ತುತ್ತೇನೆ, ಸಮಯ ಅದರ ಫಲ ನೀಡುತ್ತದೆ. ನಿಮ್ಮ ಭವಿಷ್ಯದ ಬೆಳಕು ಕೂಡ ಇದೇ ರೀತಿಯದು. ಇತ್ತೀಚೆಗೆ ನೀವು ಮಾಡಿದ ಶ್ರಮ, ತೆಗೆದುಕೊಂಡ ತಾಳ್ಮೆ ಇದರ ಫಲ ಸಿಗದಂತೆ ಕಾಣಬಹುದು.
ಆದರೆ ಆಕಾಶದಲ್ಲಿರುವ ಶುಕ್ರಗ್ರಹ ನಿಮಗೆ ನಿಧಾನವಾಗಿ ದಾರಿ ತೋರಿಸುತ್ತಿದೆ. ಮುಂದಿನ ವರ್ಷಗಳಲ್ಲಿ ವೃಷಭ ರಾಶಿಯವರು ಜೀವನದಲ್ಲಿ ದೊಡ್ಡ ಬದಲಾವಣೆ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಹೊಸ ಉದ್ಯೋಗ, ಹೊಸ ಮನೆ ಅಥವಾ ಒಂದು ಹೊಸ ಪ್ರೀತಿ. ನೀವು ಮಾಡಿದ ಪ್ರತಿಯೊಂದು ಸಣ್ಣ ಶ್ರಮವು ನಿಮ್ಮ ಯಶಸ್ಸಿನ ಬೀಜ. ಕೆಲವೊಮ್ಮೆ ಜೀವನ ಕಠಿಣವಾಗಬಹುದು, ಆದರೆ ನೆನಪಿಡಿ, ಮಣ್ಣನ್ನು ಉದುರಿಸದೆ ಹೂ ಅರಳುವುದಿಲ್ಲ. ನಿಮ್ಮ ಕಷ್ಟಗಳು ನಿಮ್ಮ ಬೆಳವಣಿಗೆಗೆ ಕಾರಣವಾಗುತ್ತವೆ. ನಿಮ್ಮ ವ್ಯಕ್ತಿತ್ವದ ಒಂದು ಅಮೂಲ್ಯ ಅಂಶ, ನೀವು ಯಾರಿಗೂ ಹಾನಿ ಮಾಡೋದಿಲ್ಲ. ನಿಮ್ಮ ಮನಸ್ಸು ಶುದ್ಧ, ನಿಮ್ಮ ನಗು ಸಹಜ, ನಿಮ್ಮ ಸ್ನೇಹ ನಿಷ್ಠಮಯ. ಈ ಗುಣಗಳೇ ನಿಮ್ಮ ಜೀವನದ ರಕ್ಷಣೆಯ ಕವಚ. ನಿಮ್ಮ ಜೀವನದಲ್ಲಿ ಗುರು ಮತ್ತು ಶುಕ್ರದ ಅನುಗ್ರಹ ಇರುವುದರಿಂದ ನೀವು ಬಲವಾದ ಆಧ್ಯಾತ್ಮಿಕ ಸಂಪರ್ಕ ಹೊಂದಿರುತ್ತೀರಿ. ನೀವು ಧ್ಯಾನ ಮಾಡಿದರೆ ಅಥವಾ ಸತ್ಯದ ಹುಡುಕಾಟದಲ್ಲಿ ಹೋದರೆ ದೈವ ನಿಮ್ಮ ಕೈ ಹಿಡಿಯುತ್ತದೆ. ನಿಮಗೆ ಹಣ, ಪ್ರೀತಿ ಮತ್ತು ಗೌರವ ಮೂರುಗಳು ಸಮಯ ಬಂದಾಗ ಖಚಿತವಾಗಿ ದೊರೆಯುತ್ತವೆ. ಒಮ್ಮೆ ಒಂದು ಹಿರಿಯ ವೃಷಭ ರಾಶಿಯ ಮಹಿಳೆ ಹೇಳಿದ ಮಾತು ಕೇಳಿ, ಜೀವನದಲ್ಲಿ ನನಗೆ ಸಿಕ್ಕ ಸಣ್ಣ ಸಂತೋಷಗಳೇ ನನ್ನ ದೊಡ್ಡ ಸಂಪತ್ತು. ಜನರು ನನ್ನನ್ನು ಬದಲಾಯಿಸಲು ಪ್ರಯತ್ನಿಸಿದರು, ಆದರೆ ನಾನು ನನ್ನ ಶಾಂತಿಯನ್ನು ಕಳೆದುಕೊಂಡಿಲ್ಲ. ಇದು ವೃಷಭ ರಾಶಿಯ ಜೀವಂತ ತತ್ವ. ನಿಮ್ಮ ಭವಿಷ್ಯ ಹೇಗಿರುತ್ತದೆ ಗೊತ್ತಾ? ಒಂದು ಶಾಂತ ನದಿಯಂತೆ, ಕೆಲವೊಮ್ಮೆ ಹರಿವು ನಿಧಾನ, ಕೆಲವೊಮ್ಮೆ ವೇಗ, ಆದರೆ ನದಿ ತನ್ನ ದಾರಿಯನ್ನು ಯಾವತ್ತೂ ಕಳೆದುಕೊಳ್ಳುವುದಿಲ್ಲ. ಇದೇ ನಿಮ್ಮ ರಾಶಿಯ ಶಕ್ತಿ: ದೃಢ ಮನಸ್ಸು, ಶ್ರದ್ಧೆ ಮತ್ತು ಆಳವಾದ ಹೃದಯ. ನಿಮ್ಮ ಬದುಕಿನ ಕೊನೆಯ ಪಾಠ: ನೀವು ಇತರರಂತೆ ವೇಗದಲ್ಲಿ ಓಡಬೇಕಾಗಿಲ್ಲ. ನಿಮ್ಮ ಸಮಯ ಬರುವುದು ಖಚಿತ. ಸಮಯ ಬಂದಾಗ ದೈವ ಸ್ವತಃ ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ. ಇದನ್ನೇ ನಿಮಗೆ ಹೇಳಬೇಕಾಗಿತ್ತು ಇಂದು. ನಿಮ್ಮ ಶಕ್ತಿ ನೀವು. ನಿಮ್ಮ ತಾಳ್ಮೆ ದೇವರವರ. ನಿಮ್ಮ ಪ್ರೀತಿ ನಿಮ್ಮ ಪ್ರಾರ್ಥನೆ. ಪ್ರಿಯ ವೃಷಭ ರಾಶಿಯವರೇ, ನಿಮ್ಮ ಜೀವನದ ಈ ಅಧ್ಯಾಯ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನುಭವ ಕಮೆಂಟ್ ಮಾಡಿ ಮತ್ತು ಇಂತಹ ರಾಶಿ ರಹಸ್ಯಗಳನ್ನು ತಿಳಿಯಲು ರಾಶಿ ರಹಸ್ಯ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯ ಆಕರ್ಷಕ ಮನಸ್ಸು ಮತ್ತು ಅದರ ಜೋಡಿಗಳ ರಹಸ್ಯಗಳನ್ನು ತಿಳಿಯಲಿದ್ದೇವೆ. ಆಗುವರೆಗೆ ನೆನಪಿಡಿ, ವೃಷಭ ರಾಶಿಯವರು ನಿಧಾನವಾಗಿ ನಡೆದು ಸಹ ಗುರಿ ತಲುಪುತ್ತಾರೆ. ಏಕೆಂದರೆ ಅವರ ಶಾಂತಿ ಅವರ ಶಕ್ತಿ.